Hi friends, welcome to my channel. ಇದು Veda always with you. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಜೈ ಶ್ರೀರಾಮ್. ಇವತ್ತು ಅಂತಾರಾಷ್ಟ್ರೀಯ ನಮ್ಮ ಶ್ರೀರಾಮಂದು ಪೂಜೆ ನಡೀತಾ ಇದೆ ಸೊ ಅಯೋಧ್ಯದಲ್ಲಿ. ಸೊ ನನ್ನ ಸಣ್ಣ ಡಿ ಐ ವೈ ಮಾಡಿಕೊಂಡು ನಾನಿವತ್ತು ದೀಪ ಹಚ್ಚೋಕ್ಕೆ ಡಿ ಐ ವೈ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂದರೆ ಹೊಸ ಥರ ಡಿಫ್ರೆನ್ಸಾಗಿ. ಸೊ ಈ ಥರ ನನಗೆ ಮಣ್ಣಲ್ಲಿ ನನಗೆ ಬೋಲ್ ಥರ ಸಿಕ್ಕಿತ್ತು. ಆ ಬೋಲ್ನ ಡೆಕೋರೇಟಿವ್ ಮಾಡಿ ನಾನು ಇವತ್ತಿನ ದಿನ ದೀಪ ಹಚ್ಚಿದ್ದೀನಿ. ಸೊ ಇವತ್ತಿನ ದಿನ ದೀಪ ಹಚ್ಚಬೇಕಲ್ವ, ಐದು ದೀಪನ ಅದೇ ಥರನೇ ನಾನು ಡೆಕೋರೇಟಿವ್ ಮಾಡಿ ಆ ಐದನ್ನು ದೀಪನ ಇವತ್ತು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವು ಎಲ್ಲ ಹೊಸ ಥರ ಹಚ್ಚಬೇಕು ಅಂದರೆ ನೀವು ಎಲ್ಲ ಟ್ರೈ ಮಾಡಿ. ಈ ಥರದ್ದೆಲ್ಲಾದರೂ ನಿಮಗೆ ಈ ಥರ ಬೋರ್ಡ್ ಶೇಪ್ಸ್ ಎಲ್ಲನ ಸಿಕ್ಕಂಗಿದ್ರೆ ನೀವು ಎಲ್ಲ ಈ ಥರ ಡಿಸೈನಾಗಿ ಇದು ಮಾಡಿಕೊಂಡು ಮಾಡ್ಬೋದು ಫ್ರೆಂಡ್ಸ್. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು. ಇದು ನನ್ನ ಅಕ್ಕ ಅವ್ರದ್ದು ಫಂಕ್ಷನ್ಗೆ ಹೋದಾಗ ಈ ಥರ ಬೋಲ್ ಸಿಕ್ಕಿತ್ತು. ಅಲ್ಲಿ ಇದನ್ನು ಬ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಈ ಥರ ಡೆಕೋರೇಟಿವ್ ಮಾಡಿ ನಾನು.
ಸೊ ನಿಮ್ಮ ಕ್ರಿಯೇಟಿವಿಟಿ ತಕ್ಕಾಗೆ ನೀವು ಕೂಡ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ನೀವು, ಇದೇ ಬ್ಲೂ ಆ್ಯಂಡ್ ವೈಟ್ ಆದರೂ ಮಾಡ್ಬೋದು, ಬೇರೆ ಕಲರ್ಸ್ ಆದರೂ ಮಾಡ್ಬೋದು. ಸೊ ನಾನು ಮಾಡಿದ್ದೀನಿ, ಇವಾಗ ದೀಪ ಹಚ್ತಾ ಇದ್ದೀನಿ. ನನ್ನ ಹತ್ರ ಸ್ವಲ್ಪ ಡಿಸೈನ್ಸ್ ಗೊಂಬೆಗಳೆಲ್ಲ ಇದೆ, welcome ಗೊಂಬೆಗಳೆಲ್ಲ. ಸೊ ಆ ಗೊಂಬೆಗೆ ಇಟ್ಟು ಈ ಥರ ಡಿಸೈನಾಗಿ ಸೊ ಎಷ್ಟು ಚೆನ್ನಾಗಿ ಅಲಂಕಾರವಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಸೊ ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತೀರಲ್ಲ ಫ್ರೆಂಡ್ಸ್. ಎನಿವೇಸ್ ಫ್ರೆಂಡ್ಸ್, ಜೈ Shriram. Thank you so much, thanks a lot. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. See on next video. ಮುಂದೆ ಬರುವಂಥ ವೀಡಿಯೋಗಳಿಗೆ ಇದೇ ಥರ ನನಗೆ ಲೈಕ್ ಕೊಡ್ತಾಯಿರಿ ಫ್ರೆಂಡ್ಸ್. ಸೊ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿದ್ರಲ್ಲ ಎಷ್ಟು ಸುಂದರವಾಗಿ ನಮ್ಮನೆಯ ರಾಮನ ದೀಪಗಳು. So thank you so much. See you on next video. Bye bye.